ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಆಚರಣೆಯ ಸಂಭ್ರಮಾಚರಣೆಯಲ್ಲಿ ಇರ್ತಾರೆ. ಬಟ್ ಅದು ಯಾವುದೇ ಕಾರಣಕ್ಕೆ ಅತಿರೇಕಕ್ಕೆ ಹೋಗಬಾರ್ದು. ಇವರು ಆಚರಣೆ ಮಾಡುವಂಥದ್ದು ಬೇರೆಯವ್ರಿಗೆ ತೊಂದರೆಯನ್ನು ಕೊಡುವಂತಹ ರೀತಿಯಲ್ಲಿ ಇರಬಾರ್ದು ಅಂತ ಹೇಳಿ ನಾವು ಈಗಾಗಲೇ ನಾನು ಏನು ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ನಾವು ಪ್ರತ್ಯೇಕವಾಗಿ ತಮಗೆ ಪ್ರೆಸ್ ರಿಲೀಸನ್ನು ಕೂಡ ಮಾಡ್ತೇವೆ. ಅದಲ್ಲದೆ ಅವರು ಡ್ರಂಕ್ಸ್ ಕುಡಿದು ಆ ಮತ್ತಿನಲ್ಲಿ ಚಲಾಯಿಸುವಂಥದ್ದಾಗಿರ್ಬೋದು, ಅಥವಾ ಎಲ್ಲಿ ಬೇಕಾದರೆ ಅಲ್ಲಿ ಕಿರ್ಚಾಡಿಕೊಂಡು ಓಡಾಡ್ತಾ ಇರೋದು, ಅಥವಾ ಸಾರ್ವಜನಿಕ ತೊಂದರೆ ಆಗುವ ರೀತಿಯಲ್ಲಿ ಎಲ್ಲಂದರಲ್ಲಿ ನಿಲ್ಲಿಸಿ ಕೇಕನ್ನು ಕಟ್ ಮಾಡ್ತಾ ಇದ್ದುವಂಥದ್ದಾಗಿರ್ಬೋದು. ಮತ್ತು ಯಾರೇ ಆ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದರೆ ಅವರು ಅವರ ಮಿತಿಯನ್ನು ಅರಿತು ಮಾಡಬೇಕಾಗತ್ತೆ. ಅದಲ್ಲದೆ ಅದರ ನಿಟ್ಟಿನಲ್ಲಿ ಯಾರ್ಯಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ ಅವ್ರಿಗೂ ಕೂಡ ಕಡ್ಡಾಯವಾಗಿ ಅನುಮತಿಯನ್ನು ಪಡೆದೇ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಇದಲ್ಲದೆ ನಾವು ಪ್ರತಿ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ನಮ್ಮದೇ ಆದ ಚೆಕ್ ಪೋಸ್ಟನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ವಾರದಿಂದ ನಾವು ಅದರ ರಿಲೇಟೆಡ್ ಸ್ಪೆಷಲ್ ಡ್ರೈವ್ ಕೇಸಸ್ ಕೂಡ ಮಾಡ್ತಾ ಇದ್ದೇವೆ. ಸ್ಪೆಷಲ್ ಡ್ರೈವ್ ಕೇಸಸ್ ಅಂದರೆ N D P S cases ಇರ್ಬೋದು, ಡ್ರೈ ದುರಾ ಕುಡಿದು ಡ್ರೈ ಚಲಾವಣೆ ಮಾಡ್ತಾ ಇರೋದಾಗಿರ್ಬೋದು, I M V cases ಆಗಿರ್ಬೋದು, ಅದು ಕೂಡ ಸ್ಪೆಷಲ್ ಆಗಿ ಟೆನ್ ಡೇಸಿಂದ ಡ್ರೈವ್ ಮಾಡೋದ್ರ ಜೊತೆಗೆ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡೋದ್ರ ಜೊತೆಗೆ ಇದ್ರ ಬಗ್ಗೆ ಎಲ್ಲರಿಗೆ ಅರಿವನ್ನು ಕೂಡ ನಾವು ಪ್ರತಿ ಠಾಣೆಯಲ್ಲಿ ಅವ್ರು ಕರೆದು ಎಲ್ಲೆಲ್ಲಿ ಸ ಆಚರಣೆ ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡ ಆಯೋಜಕರಿಗೆ ಮೀಟಿಂಗನ್ನು ಕರೆದು ಅವ್ರಿಗೆ ಇದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಪ್ರ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಒಂದು ವರ್ಷ ಏನಿದೆ ಆ ವರ್ಷಾಚರಣೆ ಶಾಂತಯುತಿಯಿಂದ ಆಗಿ ಶಾಂತಿಯುತವಾಗಿ ಆಚರಣೆಯನ್ನು.